Hello everyone, ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀವಿ. ಉತ್ತರ ಕರ್ನಾಟಕದವ್ರಿಗೆ, ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಈ ನಾಗರ ಪಂಚಮಿ ಹಬ್ಬ ತುಂಬಾ ಸ್ಪೆಷಲ್ಲು. ಸೊ ನಂದು ಇವಾಗ ಫಸ್ಟ್ ಇಯರು ಮದುವೆ ಆದಮೇಲೆ ನಾನು ನಾಗರ ಪಂಚಮಿ ಹಬ್ಬ ಮಾಡ್ತಿರೋದು. ಸೊ ನಮ್ಮ ಮನೇಲಿ ಯಾವ ಥರ ಮಾಡಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ. ಆಮೇಲೆ ಯಾವ್ದ್ಯಾವ್ದು ಉಂಡೆ ಮಾಡಿದ್ದೀವಿ ನಮ್ಮ ಮನೇಲಿ, ಅದರದ್ದು ರೆಸಿಪಿ ಎಲ್ಲ ನಾನು ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಅಮಾವಾಸ್ಯೆ ಆದ 4 ದಿನಕ್ಕೆ ನಾವು ನಾಗಚತುರ್ಥಿ ಅಂತ ಹೇಳ್ತೀವಿ. ಸೊ ನಾಗಚತುರ್ಥಿ ದಿನ ನಾಗಪ್ಪ ಮನೆ ಒಳಗಡೆ ಬರ್ತಾನಂತ ಹೇಳಿಬಿಟ್ಟು ಒಂದು ನಂಬಿಕೆ. ಸೊ ಅದ್ರ ಸಲುವಾಗಿ ನಾನು 4ನೇ ದಿನ ಮೀನ್ಸ್ ನಾಗಚತುರ್ಥಿ ದಿನ ನಾನು ನಾಗರನ ಹೊಸ್ತಿಲ ಸೈಡು ತಲೆ ಇರೋ ಥರ ಮನೆ ಒಳಗಡೆ ಬರ್ತಾ ಇದೆ ಅಂತ ಹೇಳೋ ಥರ ನಾನು ರಂಗೋಲಿನ ಬಿಡಿಸಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ಚತುರ್ಥಿ ದಿನ ನಾವು ಎಳ್ಳುಂಡೆನ ಮಾಡಿದ್ದೀನಿ. ನಾನು ಎಳ್ಳುಂಡೆ ಮಾಡೋಕ್ಕೆ ಒಂದು ಬೌಲಲ್ಲಿ 1 ಕಪ್ಪು ಎಳ್ಳು ಮತ್ತು ಬೆಲ್ಲನ ತೊಗೊಂಡಿದ್ದೀನಿ. ಈ ಎಳ್ಳನ್ನ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಎಳ್ಳನ್ನ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಎಳ್ಳು ಹುರ್ಕೊಂಡ್ಬಿಟ್ಟು ನಾವು ಉಂಡೆನ ಮಾಡಬೇಕು. ಹಸಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಎಳ್ಳು ಹುರಿತಾ ಇದ್ದರೆ ನಾವು ಚಟಪಟ ಅಂತ ಅದು ಸೌಂಡ್ ಬರುತ್ತೆ. ಸೊ ಆ ಥರ ಚೆನ್ನಾಗಿ ಫ್ರೈ ಆಗಬೇಕು ಎಳ್ಳು. ಸೊ ಇವಾಗ ನೋಡ್ತಾ ಇರ್ಬೋದು, ಎಳ್ಳು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನಾಗರ ಪಂಚಮಿ ಹಬ್ಬ ಅಂತಂದ್ರೇ ಉತ್ತರ ಕರ್ನಾಟಕ ಸೈಡು ಎಷ್ಟೊಂದು ವೆರೈಟೀಸ್ ಆಫ್ ಉಂಡೆನ ಮಾಡ್ತಾರೆ. ಆಮೇಲೆ ಚಕ್ಲಿ, ಕೋಡ್ಬಳೆ ಎಷ್ಟೊಂದು ಐಟಮ್ಸ್ ಮಾಡ್ತಾರೆ. ಸೊ ನಾನಿಲ್ಲಿ ನಮ್ಮ ನಾಗರ ಪಂಚಮಿ, ನಮ್ಮನೆ ನಾಗರ ಪಂಚಮಿ ಹಬ್ಬಕ್ಕೆ ನಾನು 2 ಥರದ ಉಂಡಿನ ಮಾಡಿದ್ದೀನಿ. ಫಸ್ಟ್ನೇದು ಬಂದುಬಿಟ್ಟು ಎಳ್ಳುಂಡೆ. ಸೊ ಎಳ್ಳು ಇವಾಗ ನೀಟಾಗಿ ಫ್ರೈ ಆಗಿದೆ, ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಎಳ್ಳನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಅದ್ರ ಜೊತೆ ನಾವು ಬೆಲ್ಲನ ಸೇರಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಎಳ್ಳು ಪುಡಿಗೆ ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಯಾವ ಥರ ಸ್ವೀಟ್ನೆಸ್ ಬೇಕೋ ಅದರದ್ದು ಪ್ರಕಾರ ನಾನು ಎಳ್ಳು ಜೊತೆಗೆ, ಎಳ್ಳು ಪುಡಿ ಜೊತೆನೇ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಇವಾಗ ಪುಡಿನ ತೆಗೆದಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಉಂಡೆ ಬರೋ ತನಕ, ಉಂಡೆ ಬರೋ ಥರ ನಾವು ಅದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಮೆದುವಾಗಿರಬೇಕು. ಸೊ ಕೈಯಿಂದ ನಾವು ಉಂಡೆ ಕಟ್ಟೋ ಥರ ಬರಬೇಕು. ಅಷ್ಟು ಮೆತ್ತಗಿದ್ರೆ ಮಾತ್ರ ಉಂಡೆ ನೀಟಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ಕೈಯಿಂದ ಉಂಡೆನ ಕಟ್ತಾ ಇದ್ದೀನಿ, ಯಾವ ಥರ ಉಂಡೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಎಳ್ಳು ಮತ್ತು ಬೆಲ್ಲನ ಮಿಕ್ಸಿಲಿ ಸಣ್ಣದಾಗಿ ಮಾಡ್ಕೊಳ್ಬೇಕು. ಸೊ ಉಂಡೆ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸೊ ಎಳ್ಳುಂಡೆ ರೆಡಿಯಾಗಿದೆ. ಹೋಪ್ ನಿಮಗೆ ಎಳ್ಳುಂಡೆ ರೆಸಿಪಿ ಇಷ್ಟ ಆಯಿತು ಅಂದ್ಕೊಳ್ತಿದ್ದೀನಿ. ಎಳ್ಳುಂಡೆ ಮಾಡೋದು ತುಂಬಾ ಈಸಿ ಆ್ಯಕ್ಚುಲಿ. ಸೊ ನಾವು ಇದನ್ನು ಎಳ್ಳು ಚಿಗಳಿ ಅಂತಲೂ ಕರಿತೀವಿ ಉತ್ತರ ಕರ್ನಾಟಕ ಸೈಡು.
ಹೋಪ್ ನಿಮಗೆ ಎಳ್ಳುಂಡೆ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಮಗೆ ಶೇಂಗಾ ಉಂಡೆ ಅಥವಾ ಕಡಲೆ ಬೀಜದ್ದು ಉಂಡೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ಶೇಂಗಾ ಉಂಡೆ ಮಾಡೋಕ್ಕೆ ನಮ್ಗೆ ಬೇಕಾಗಿರೋದು, ನಾನು ಒಂದು ಕಪ್ಪಲ್ಲಿ ಶೇಂಗಾನ ತೊಗೊಂಡಿದ್ದೀನಿ. ಅದಕ್ಕೆ ಮತ್ತು ಅದಕ್ಕೆ ಎಷ್ಟು ರುಚಿಗೆ ಬೇಕಾದಷ್ಟು ಬೆಲ್ಲನ ಇಟ್ಕೊಂಡಿದ್ದೀನಿ. ಸೊ ಶೇಂಗಾ ಉಂಡೆ ಮಾಡೋಕ್ಕೆ ನಾನು ಮೊದಲನೇದಾಗಿ ಸ್ಟವ್ ಆನ್ ಮಾಡಿಬಿಟ್ಟು ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ನಾನು ಕಡಾಯಿ ಇಟ್ಟಿದ್ದೀನಿ. ಕಪ್ಪಲ್ಲಿರೋಂಥ ಶೇಂಗಾ ಅಥವಾ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಶೇಂಗಾ ಸ್ವಲ್ಪ ಹಸಿಯಾಗಿರುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋ ಥರ ನಾವು ಬ್ರೌನ್ ಕಲರ್ ಬರೋವರೆಗೂ ನಾವು ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇರ್ಬೋದು ಶೇಂಗಾ ಯಾವ ಥರ ಇದು ಫ್ರೈ ಆಗ್ತಿದೆ ಅಂತ. ತುಂಬ ಜಾಸ್ತಿನೂ ಹುರಿಬಾರ್ದು, ತುಂಬ ಜಾಸ್ತಿ ಹುರಿದ್ಬಿಟ್ರೆ ಅದು
ಸೀದೋಗಿರೋ ವಾಸನೆ ಬರುತ್ತೆ.
ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಶೇಂಗಾನ ನಿಧಾನವಾಗಿ ಹುರ್ಕೊಳ್ತಾ ಹೋಗಬೇಕು ನಾವು. ಸೊ ನೋಡ್ತಾ ಇರ್ಬೋದು ನಾನು ಯಾವ ಥರ ಶೇಂಗಾನ ಹುರ್ಕೊಂಡಿದ್ದೀನಿ ಅಂತ. ಸೊ ಅದು ಶೇಂಗಾದಲ್ಲಿರೋ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗ್ದಿದ್ದೀನಿ ಇವಾಗ. ಸೊ ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿರೋಂಥ ಬೆಲ್ಲನ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಸಹ ಶೇಂಗಾ ಉಂಡೆ ಮಾಡೋಕ್ಕೆ ನಾವು ಇದನ್ನು ಫಸ್ಟು ಶೇಂಗಾನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಅರ್ಧಂಬರ್ಧ ಪುಡಿ ಆದಮೇಲೆ ಅದಕ್ಕೆ ನಾವು ಬೆಲ್ಲನ ಸೇರಿಸ್ಕೊಳ್ಬೇಕು. ಸೊ ಬೆಲ್ಲದ ಜೊತೆನೂ ಮತ್ತೆ ಮಿಕ್ಸಿ ಮಾಡಿಕೊಂಡು ಅದು ಉಂಡೆ ಕಟ್ಟೋಕ್ಕೆ ಪುಡಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಾ, ಇವಾಗ ಪುಡಿ ರೆಡಿಯಾಗಿದೆ. ಶೇಂಗಾದ ಉಂಡೆ ಮಾಡೋಕ್ಕೆ ಪುಡಿ ರೆಡಿಯಾಗಿದೆ. ಸೊ ಕೈಯಲ್ಲಿ ಈ ಥರ ಉಂಡೆ ಥರ ಕಟ್ತಾ ಇದ್ದರೆ ಅದು ನೀಟಾಗಿ ಕೂರಬೇಕು. ಸೊ ನೋಡ್ತಾ ಇದ್ದೀರಲ್ವ ಯಾವ ಥರ ಚೆನ್ನಾಗಿ ಉಂಡೆ ಬರ್ತಾ ಇದೆ ಅಂತ ಶೇಂಗಾದ ಉಂಡೆ. ಸೊ ಶೇಂಗಾ ಉಂಡೆ ಮಾಡೋದು ಸಹ ಅಷ್ಟೇ ಸುಲಭ. ಸೊ ಹೋಪ್ ನಿಮಗೆ ಈ ಶೇಂಗಾ ಉಂಡೆ ರೆಸಿಪಿನೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಉತ್ತರ ಕರ್ನಾಟಕದ ಸೈಡು ಇನ್ನೂ ಜಾಸ್ತಿ ವೆರೈಟೀಸ್ ಆಫ್ ಉಂಡೆಗಳನ್ನ ಮಾಡ್ತಾರೆ, ಲೈಕ್ ರವೆ ಉಂಡೆ, ಪುಟಾಣಿ ಉಂಡೆ, ಸಜ್ಜೆ ಉಂಡೆ ಆ ಥರ ಅಂತ. ಸೊ ನಾನಿವತ್ತು ನಿಮ್ಮ ಮುಂದೆ ತೋರಿಸಿರೋದು ಎಳ್ಳುಂಡೆ ಮತ್ತು ಶೇಂಗಾ ಉಂಡೆ. ಹೋಪ್ ನಿಮಗೆ ಇದು ಎಳ್ಳು ಚಿಗಳಿ ಮತ್ತು ಶೇಂಗಾ ಉಂಡೆದು ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇದೆರಡು ಉಂಡೆ ಮಾಡ್ಕೊಂಡ ನಂತರ ನಾನು ಕಡಲೆಕಾಳು ಉಸ್ಲಿನ ಮಾಡಿದ್ದೀನಿ. ಸೊ ಉಸ್ಲಿ ಮಾಡೋದು ಹೆಂಗೆ ಅಂತ ನೋಡೋಣ. ಸೊ ನಾನಿಲ್ಲಿ ಕಡಲೆನ
ನೋಡ್ತಾ ಇರ್ಬೋದು, 2 ಲೋಟ ಕಡಲೆನ ನಾನು ಬೌಲ್ಗೆ ಹಾಕಿದ್ದೀನಿ. ಕಡಲೆನ ನಾವು ನೆನೆಸ್ಬೇಕು. ಉಸ್ಲಿ ಮಾಡೋಕ್ಕಿಂತ ಮುಂಚೆ ಕಡಲೆಕಾಳು ತುಂಬ ಚೆನ್ನಾಗಿ ನೆನಿಬೇಕು. ನೋಡ್ತಾ ಇರ್ಬೋದು, 2 ಲೋಟ ಕಡಲೆನ ನಾನು ನೆನೆಸಿ ಇಟ್ಟಿದ್ದೀನಿ. ಕಡಲೆ ನೆನೆಯಬೇಕಾದ್ರೆ ಏನಿಲ್ಲ ಅಂದರೆ ಒಂದು 4 to 5 hours ಬೇಕಾಗುತ್ತೆ. 4 to 5 hours ಚೆನ್ನಾಗಿ ನೆನೆಸ್ಬಿಟ್ಟು ನಾವು ಉಸ್ಲಿನ ಮಾಡಬೇಕು. ಸೊ ನಾನಿಲ್ಲಿ ಕಡಲೆನ ನೆನೆ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ನಾನು ನೆನೆ ಇಟ್ಬಿಟ್ಟು ಆಲ್ಮೋಸ್ಟ್ 4 ಅವರ್ ಆದಮೇಲೆ ಅದನ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನೆಂದಿದೆ ಕಡಲೆಕಾಳು. ಸೊ ಅದನ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸೊ ಕಾಳನ್ನೆಲ್ಲ ಕುಕ್ಕರ್ಗೆ ಹಾಕಿಬಿಟ್ಟು 2ರಿಂದ 3 ಗ್ಲಾಸು ನೀರನ್ನ ಹಾಕ್ಕೊಂಡ್ಬಿಟ್ಟು ನಾವು ಈ ಕಾಳನ್ನ ಬೇಯಿಸ್ಕೊಳ್ಬೇಕು.
ಸೊ ನಾನು ನೀರು ಹಾಕಿಬಿಟ್ಟು ಕಾಳನ್ನ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸೊ ಇದು ಕುದಿಯೋ ಟೈಮಲ್ಲಿ ನಾನು ಉಸ್ಲಿ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಕಟ್ ಮಾಡಿರೋಂತಹ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜಿಂಜರು ಅಥವಾ ಶುಂಠಿ, ಕೊತ್ತಂಬರಿ ಸೊಪ್ಪು, ಆಮೇಲೆ 4ರಿಂದ 5 ಮೆಣಸಿನ್ಕಾಯಿ, ಇದೆಲ್ಲನೂ ನಾವು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ಉಸ್ಲಿ ಮಾಡೋಕ್ಕೆ ಮಸಾಲೆ ರೆಡಿಯಾಗಿದೆ. ಸೊ ಇವಾಗ ಕಾಳು ಸಹ ಚೆನ್ನಾಗಿ ಬೆಂದಿದೆ. ಒಂದು 4ರಿಂದ 5 ವಿಸಿಲ್ನ ಕುಕ್ಕರ್ ವಿಸಿಲ್ಸ್ನ ನಾವು ಕುಕ್ಕರಲ್ಲಿ ಇಟ್ಬಿಟ್ಟು 4ರಿಂದ 5 ವಿಸಿಲ್ ಹೊಡಿಸ್ಬೇಕು. ಸೊ ಇವಾಗ ನೋಡ್ತಾ ಇರ್ಬೋದು ಕಾಳು ಸಹ ನೀಟಾಗಿ ಬೆಂದಿದೆ. ಸೊ ಇವಾಗ ಉಸ್ಲಿ ಮಾಡೋಕ್ಕೆ ಕಾಳು ಸಹ ರೆಡಿಯಾಗಿದೆ. ಬನ್ನಿ ಯಾವ ಥರ ಉಸ್ಲಿ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ಸ್ಟೋವ್ ಆನ್ ಮಾಡಿಬಿಟ್ಟು ನಾನು ಕಡಾಯಿನ ಇಟ್ಟಿದ್ದೀನಿ. ಆ ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಬೇಕು. ಸೊ ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ನಾವು 1 ಟೇಬಲ್ ಸ್ಪೂನು ಜೀರಿಗೆ ಮತ್ತು 1 ಟೇಬಲ್ ಸ್ಪೂನು ಸಾಸಿವೆನ ಹಾಕ್ಕೊಳ್ಬೇಕು. ಇದೆಲ್ಲ ಹಾಕಿದ್ಮೇಲೆ ಎಕ್ಸ್ಟ್ರಾ ಫ್ಲೇವರ್ಗಾಗಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಸಹ ಸೇರಿಸ್ಕೊಳ್ಬೋದು. ಸೊ ನಾನಿಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಕಡಲೆಕಾಳನ್ನು ಸಹ ಇದೇ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಸೊ ನೋಡ್ತಾ ಇರ್ಬೋದು, ಕಾಳನ್ನ ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಜೊತೆ ನಾವು ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಕಾಳು ಬೇಯ್ತಾ ಇದೆ. ಅದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂಥ ಉಸ್ಲಿದು ಮಸಾಲ ಏನಿರುತ್ತಲ್ವ ಅದನ್ನು ಮತ್ತು ಒಂದು ಚಿಟಿಕೆ ಆಗೋಷ್ಟು ಅರಿಶಿಣನೂ ಸಹ ಅದಕ್ಕೆ ಸೇರಿಸ್ಬೇಕು. ಕೊಬ್ಬರಿದೆಲ್ಲ ಮಸಾಲ ರೆಡಿ ಮಾಡಿದ್ವಲ್ವ ಅದನ್ನು ಹಾಕಬೇಕು. ಅದ್ರ ಜೊತೆ ಗಾರ್ನಿಷಿಂಗ್ ಅಂತ ನಾನು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡಿದ್ದೀನಿ. ಸೊ ಅದನ್ನ ನೀಟಾಗಿ ಮಸಾಲೆ ಜೊತೆ ಅಥವಾ ಉಸ್ಲಿ ಮಾಡೋಕ್ಕೆ ಕಾಳು ಮತ್ತು ಅದನ್ನ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಏನಿಲ್ಲ ಅಂದರೂ ಒಂದು 5 to 10 minutes ಮತ್ತೆ ಬೇಯಿಸ್ಕೊಳ್ಬೇಕು. Because ಕಾಳು ಆಲ್ರೆಡಿ ಚೆನ್ನಾಗಿ ಬೆಂದಿದೆ. ಸೊ ಅದ್ರ ಸಲುವಾಗಿ ಒಂದು 5 to 6 minutes ಆಗೋಷ್ಟು ಮತ್ತೆ ನಾವು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ that ಅದು ಮೆಣಸಿನ್ಕಾಯ್ದು ಖಾರ ಉಪ್ಪು ಅದನ್ನೆಲ್ಲ ಹೀರ್ಕೊಳ್ಳುತ್ತೆ ಕಾಳು. ಇವಾಗ ಕಡಲೆಕಾಳಿಂದ ಉಸ್ಲಿ ರೆಡಿಯಾಗಿದೆ. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ನಾಗರ ಪಂಚಮಿ ದಿನದಂದು ಉತ್ತರ ಕರ್ನಾಟಕದ ಸೈಡು ಒಂದು ಕಾಳು ಮ್ಯಾಂಡೇಟ್ರಿ, ಆ್ಯಕ್ಚುಲಿ ಯಾವುದಾದ್ರೂ ಒಂದು ಕಾಳು ಕಂಪಲ್ಸರಿಯಾಗಿ ಮಾಡ್ತಾರೆ. ಸೊ ನಾನಿವತ್ತು ಹಬ್ಬಕ್ಕೆ ಮಾಡಿರೋದು ಕಡಲೆಕಾಳ್ದು ಉಸ್ಲಿ.
ಇದೆಲ್ಲ ಅಡುಗೆ ಮಾಡೋಷ್ಟರಲ್ಲೇ ಸಂಜೆ 5 ಗಂಟೆ ಆಯಿತು. ಅಡುಗೆ ಎಲ್ಲ ಮಾಡಿಬಿಟ್ಟು ನಾವು
ನಾಲ್ಕನೇ ದಿನ ನಾಗ ಚತುರ್ಥಿ ದಿನ ನಾಗಪ್ಪಂಗೆ ಹಾಲು ಎರೆಯೋಕ್ಕೆ ಅಂತ ರೆಡಿ ಆದ್ವಿ. ಸೊ ಅದರಲ್ಲಿ ನೋಡ್ತಾ ಇರ್ಬೋದು, ನಾವು ನೈವೇದ್ಯಕ್ಕೆ ಅಂತ ಮಾಡಿಟ್ಟಿರೋಂಥ ಎಳ್ಳು ಚಿಗ್ಳಿ, ಶೇಂಗಾ ಉಂಡೆ ಮತ್ತು ನೆಲಗಡಲೆ, ಅದಾದಮೇಲೆ ಕಡಲೆಕಾಳ್ದು ಉಸ್ಲಿ, ಇದೆಲ್ಲ ನಾಗಪ್ಪಂಗೆ ನೈವೇದ್ಯಕ್ಕೆ ಅಂತ ತೊಗೊಂಡು ಹೋದ್ವಿ. ಅದ್ರ ಜೊತೆ ನಾವು ನಾಲ್ಕನೇ ದಿನ ಬೆಲ್ಲದ ಹಾಲು ಅಂತ ಹೇಳ್ತೀವಿ. ಸೊ ನೋಡ್ತಾ ಇರ್ಬೋದು, ಕೊಬ್ಬರಿ ಒಳಗಡೆ ಬೆಲ್ಲ ಇದೆ. ಸೊ ಅದರಲ್ಲಿ ನಾವು ನೀರು ಹಾಕಿಬಿಟ್ಟು ನಾಗಪ್ಪಂಗೆ ಹಾಲು ಎರಿತೀವಿ. ಸೊ ನಮ್ಮ ಮನೆಯಿಂದ ಒಂದು 300 ಮೀಟರ್ಸ್ ಒಳಗಡೆ ನಾಗಪ್ಪಂದು ದೇವರಿದೆ. ಸೊ ಅಲ್ಲಿ ಹೋಗಿಬಿಟ್ಟು ನಾವು ಹಾಲೆರೆದ್ಬಿಟ್ಟು ಬಂದ್ವಿ ಸಾಯಂಕಾಲ. ಸೊ ಇದಿಷ್ಟು ಬಂದುಬಿಟ್ಟು ನಂದು ನಾಗರ ಚತುರ್ಥಿಯ ಆಚರಣೆ. ಸೊ ನಾವು ಉತ್ತರ ಕರ್ನಾಟಕದವರು ಯಾವ ಥರ ಆಚರಣೆ ಮಾಡ್ತೀವಿ ಅಂತ ನೋಡಿದ್ರಲ್ವ, ಎಲ್ಲ ಥರದ ಉಂಡೆ ಕಾಳು ಅದೆಲ್ಲ ಮಾಡಿಬಿಟ್ಟು ನಾಗಪ್ಪಂಗೆ ಬೆಲ್ಲದ ಹಾಲು ಹಾಕಿಬಿಟ್ಟು ಬರ್ತೀವಿ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾಗರ ಪಂಚಮಿ, ಮಂಗಳವಾರ ನಾಗರ ಪಂಚಮಿ. ಸೊ ನಾಗರ ಪಂಚಮಿ ದಿನದಂದು ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಅದೆಲ್ಲ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ರಂಗೋಲಿನ ಹಾಕ್ತಾಯಿದ್ದೀನಿ. ಸೊ ರಂಗೋಲಿ ಇವತ್ತು ಬಂದುಬಿಟ್ಟು ನಾನು ಮುಂಚೆ ವಿಡಿಯೋದಲ್ಲಿ ಹೇಳ್ದಂಗೆ ನಾಗರ ಚತುರ್ಥಿ ದಿನ ನಾಗಪ್ಪ ಒಳಗಡೆ ಬರ್ತಾನೆ ಹಾಲು ಕುಡಿಯೋಕ್ಕೆ ಅಂತ ಹೇಳಿಬಿಟ್ಟು ಹೊಸ್ಲು ಸೈಡು ಮುಖ ಮಾಡಿಬಿಟ್ಟು ನಾಗಪ್ಪನ ನಾನು ಬಿಡಿಸಿದ್ದೆ. ಸೊ ಇವತ್ತು ಹಾಲು ಕುಡಿದ್ಬಿಟ್ಟು ಪಂಚಮಿ ದಿನ ಹೊರಗಡೆ ಹೋಗ್ತಾನೆ ಅಂತ ಒಂದು ಹೇಳೋ ಒಂದು ಪ್ರತೀತಿ ಇದೆ. ಸೊ ಅದೇ ಥರನೇ ನಾನು ಹೊರಗಡೆ ಮುಖ ಇರೋ ಥರ ನಾನು ನಾಗಪ್ಪ ಚಿತ್ರನ ಬಿಡಿಸಿದ್ದೀನಿ. ಸೊ ತುಳಸಿ ಕಟ್ಟೆನೂ ಇದೆ ನಮ್ಮ ಮನೆ ಮುಂದೆ. ಸೊ ಅಲ್ಲಿ ಒಂದು ನಾನು ರಂಗೋಲಿ, ಯೂಶ್ವಲಿ ಎರಡು ರಂಗೋಲಿನ ಹಾಕೋದು ದಿನಾಲು. ಸೊ ತುಳಸಿ ಕಟ್ಟೆ ಮುಂದೆ ಒಂದು ರಂಗೋಲಿ ಹಾಕಿಬಿಟ್ಟು ಬೆಳಗ್ಗೆ ಎಲ್ಲನೂ ಅಡುಗೆ ಅದೆಲ್ಲ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಡೇ ಆ್ಯಕ್ಚುಯಲ್ ಹಾಲು, ಬೆಲ್ಲದ ಹಾಲು ಹಾಕಿದ್ವಿ ಚತುರ್ಥಿ ದಿನ. ಸೊ ಇವತ್ತು ಬಂದುಬಿಟ್ಟು ಹಾಲು ಹಾಕೋಕ್ಕೆ ನಾವು ಬೆಳಗ್ಗೆ ನೈವೇದ್ಯ ಎಲ್ಲ ಮಾಡಿಕೊಂಡು ನಾಗಪ್ಪಂಗೆ ಹಾಲು ಹಾಕಿ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನೈವೇದ್ಯಕ್ಕೆ ಕಡುಬು, ಹೂರ್ಣದ ಕಡುಬು ಮತ್ತು ಅನ್ನ, ಆಮೇಲೆ ದಾರ ಕಾಣ್ತಾ ಇದೆ ಅಲ್ವಾ, ಅದು ದಾರ ಬಂದುಬಿಟ್ಟು ಅಂಗನೂಲು ಅಂತ ಕರೀತಾರೆ ನಾಗಪ್ಪಂಗೆ ಹಾಕೋಕ್ಕೆ. ಸೊ ಅದು ಮತ್ತು ದೀಪ ಹಚ್ಚೋಕ್ಕೆ ಎಣ್ಣೆ, ಆಮೇಲೆ ಕೊಬ್ಬರಿದ ಬಟ್ಲು ತೊಗೊಂಡ್ಬಿಟ್ಟು ಅದರದಲ್ಲಿ ಹಾಲು ಹಾಕ್ಬಿಟ್ಟು ನಾವು ಹಾಲನ್ನ ಎರಿಯೋದು ನಾಗಪ್ಪಂಗೆ. ಆಮೇಲೆ ತಟ್ಟೆಯಲ್ಲಿ ಒಂದು ಬ್ಲೌಸ್ ಪೀಸ್ ಸಹ ಕಾಣ್ತಿದೆ. ಸೊ ಅದನ್ನ ಇಟ್ಬಿಟ್ಟು ನಾವು ದೇವರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ತಿರ್ಗಾ ನಾವು ವಾಪಸ್ ಮನೆಗೆ ತೊಗೊಂಡು ಬರ್ತೀವಿ. ಸೊ ಇದು ಬಂದುಬಿಟ್ಟು ನಂದು ನಾಗರ ಪಂಚಮಿ ಹಬ್ಬದ ಆಚರಣೆ. ಹೋಪ್ ನಿಮಗೆ ಉತ್ತರ ಕರ್ನಾಟಕದ ಸೈಡ್ದು ನಾಗರ ಪಂಚಮಿ ಯಾವ ಥರ ಆಚರಿಸ್ತಾರೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ನಾಗರ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. Thank you for watching this video.